ಹಾಯ್ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮೊಬೈಲಲ್ಲಿ ಹ್ಯಾಂಡ್ಬಿಲ್ ಅಥವಾ ಬ್ಯಾನರನ್ನು ಹೇಗೆ ಎಡಿಟ್ ಮಾಡ್ಕೊಳ್ಳೋದು ಎಂಬುದರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈ ಹ್ಯಾಂಡ್ಬಿಲ್ಲನ್ನು ಎಡಿಟ್ ಮಾಡ್ಕೊಳ್ಳೋದಕ್ಕೆ ಒಂದು ಆ್ಯಪ್ ಬೇಕಾಗುತ್ತೆ. ಆ ಆ್ಯಪ್ ನೇಮ್ ಬಂದುಬಿಟ್ಟು pixellab. ಅದು ಪ್ಲೇಸ್ಟೋರಲ್ಲಿ ಹೋಗಿ ಸರ್ಚ್ ಮಾಡಿದರೆ ಸಿಗುತ್ತೆ. ನಾವು ಬೇಕಾದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೋಬೋದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ಬೋದು ಫ್ರೆಂಡ್ಸ್, ಆ್ಯಪನ್ನು ಓಪನ್ ಮಾಡಿದ ಕೂಡಲೇ ಇಂಟರ್ಫೇಸ್ ಈ ಥರ ಇರುತ್ತೆ. ಇಲ್ಲಿ ಡಿಲೀಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫಸ್ಟ್ ಓಕೆ ಮೇಲೆ ಕ್ಲಿಕ್ ಮಾಡಿ, ಮತ್ತು ಇಲ್ಲಿ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ, ಇಮೇಜ್ ಸೈಜ್ ಮೇಲೆ ಕ್ಲಿಕ್ ಮಾಡಿ, ಮತ್ತು ಇಲ್ಲಿ ಹೈಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇದನ್ನು ಎಡಿಟ್ ಮಾಡ್ಕೊಳ್ಳಿ. ನಿಮಗೆ ಯಾವ ಯಾವ ಸೈಜ್ ಬೇಕೋ ಅದನ್ನು ಇಲ್ಲಿ ಸೆಟ್ ಮಾಡ್ಕೋಬೋದು. ನಾನು ಇಲ್ಲಿ 1800 ಹಾಕಿದ್ದೀನಿ. ಈಗ ಬ್ಯಾಕ್ಗ್ರೌಂಡನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಶೇಪ್ಸ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಇದನ್ನು ಫುಲ್ ಜೂಮ್ ಇನ್ ಮಾಡ್ಕೊಳ್ಳಿ. ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸೆಂಟರ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಕಲರನ್ನು ಎನೇಬಲ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಕೋಬೋದು ಸಾಕಷ್ಟು ಕಲರ್ ಇದ್ದಾವೆ. ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ ಅದನ್ನು ಚೂಸ್ ಮಾಡ್ಕೊಳ್ಳಿ. ನಾನು ಈ ಕಲರನ್ನು ಆಯ್ಕೆ ಮಾಡ್ಕೊಂಡಿದ್ದೇನೆ. ಇಲ್ಲಿ ಮಾಡಿ ಟೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಇದನ್ನು ಡಬಲ್ ಟ್ಯಾಪ್ ಮಾಡಿ ಮತ್ತು ಇಲ್ಲಿ ಡೆಲೀಟ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೊದಲಿಗೆ ಹ್ಯಾಂಡ್ಬಿಲ್ಲಲ್ಲಿ ದೇವರ ಹೆಸರು ಇದ್ದಿರುತ್ತೆ, ದೇವರ ಹೆಸರನ್ನು ಬರೆದುಕೊಳ್ಳಿ. ನಾನು ಆಲ್ರೆಡಿ ಕಾಪಿ ಮಾಡಿಟ್ಟಿದ್ದೀನಿ ಫ್ರೆಂಡ್ಸು ಅಷ್ಟೂ. ಯಾಕೆಂದರೆ ಬರಿತಾ ಕೂತ್ಕೊಂಡ್ರೆ ವಿಡಿಯೋ ಲೆಂತ್ ಆಗುತ್ತೆ, ಆದ್ದರಿಂದ ನಾನು ಬರೆದು ಕಾಪಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಮೇಲುಗಡೆ ದೇವರ ಹೆಸರು ಇದ್ದಿರುತ್ತೆ. ನಿಮಗೆ ಯಾವ ದೇವರು ಇಷ್ಟ ಅದು ಆ ದೇವರ ಹೆಸರನ್ನು ಇಲ್ಲಿ ಆ ಹೆಸರನ್ನು ಬರೆದು ಹಾಕ್ಕೊಳ್ಳಿ. ಇದಕ್ಕೆ ಫಾಂಟ್ ಆ್ಯಡ್ ಮಾಡಬೇಕಾಗುತ್ತೆ. pixallab ಆ್ಯಪಿಗೆ ಫಾಂಟನ್ನು ಹೇಗೆ ಆ್ಯಡ್ ಮಾಡಬೇಕು ಎಂಬುದು ನಿಮಗೆ ಗೊತ್ತಿಲ್ಲ ಅಂದರೆ ಕೆಳಗಡೆ ಕಮೆಂಟ್ ಮಾಡಿ, ನಾನು ಅದನ್ನೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಇಷ್ಟವಾದ ಫಾಂಟ್ಸನ್ನು ಇಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ನಾನು ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ ಮತ್ತು ಇದನ್ನು ಜೂಮ್ ಔಟ್ ಮಾಡ್ಕೊಳ್ಳಿ.
ಇಲ್ಲಿ ಕರೆಕ್ಟ್ ಸೆಂಟ್ರ್ ಸೆಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಅದನ್ನು ಹೇಗೆ ಸೆಟ್ ಮಾಡ್ಕೊಳ್ಳೋದಂದರೆ ಈ ಐಕನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಮೇಲುಗಡೆ ಇರುವ ಈ ಐಕನ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಸೆಂಟ್ರ್ ಸೆಟ್ ಆಗಿದೆ. ಇದನ್ನು ಲಾಕ್ ಮಾಡಿ ಇಡಿ ಫ್ರೆಂಡ್ಸ್ ಸೆಡ್ಡನ್ನು. ಮತ್ತು ಈಗ ನೀವು ಮ್ಯಾಟರನ್ನು ಬರೀಬೇಕಾಗುತ್ತೆ. ಮ್ಯಾಟ್ರ್ ಅಂದರೆ ನೀವು ಯಾವ ಕಾರಣಕ್ಕಾಗಿ ಕಬಡ್ಡಿಯನ್ನು ಇಟ್ಕೊಂಡಿದ್ದೀರಾ ಎಂಬುದನ್ನು ಬರೀಬೇಕಾಗುತ್ತೆ. ನಾನು ಇಲ್ಲಿ ಕಾಪಿ ಮಾಡಿಕೊಂಡಿದ್ದು ಪೇಸ್ಟ್ ಮಾಡಿದ್ದೀನಿ. ಮತ್ತು ಇದಕ್ಕೆ ಪುನಃ ಫಾಂಟ್ಸನ್ನು ಆ್ಯಡ್ ಮಾಡಿ. ಈ ಕಲರನ್ನು ಚೇಂಜ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬ್ಲಾಕಿಗೆ ಇದ್ದರೆ ಮನಗಂಡು ಕಾಣುತ್ತೆ. ಬ್ಲ್ಯಾಕಿಗೆ ಕನ್ವರ್ಟ್ ಮಾಡ್ಕೊಳ್ಳಿ. ಮತ್ತು ಇದನ್ನು ಸಹ ಮೇಲೆ ದೇವರ ಹೆಸರನ್ನು ಹಾಕಿದ್ವಿಲ್ಲ, ಅದನ್ನು ಸಹ ಬ್ಲಾಕಿಗೆ ಚೇಂಜ್ ಮಾಡ್ಕೊಳ್ಳಿ. ಇದನ್ನು ಜೂಮ್ ಔಟ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕು ನೋಡಿ ಅಷ್ಟೇ ಸೆಟ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಈ ಸೈಡ್ ನೀವು ದೇವ್ರ ಫೋಟೋನ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ನಾನೀಗ ಸದ್ಯಕ್ಕೆ ಆ್ಯಡ್ ಮಾಡ್ತಾಯಿಲ್ಲ, ನನ್ನ ಹತ್ರ ದೇವ್ರ ಫೋಟೋ ಇಲ್ಲ. ನೀವು ಇಲ್ಲೇ ಬೇಕಾದರೆ ದೇವ್ರ ಫೋಟೋನ ಆ್ಯಡ್ ಮಾಡ್ಕೋಬೋದು. ಮತ್ತು ಇಲ್ಲಿ ನೆಕ್ಸ್ಟ್ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಶೇಪ್ಸ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಈ ಐಕನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ, ಇದನ್ನು ಈ ರೀತಿ ರೊಟೇಟ್ ಮಾಡಿ. ಮತ್ತು ಇಲ್ಲಿ ಪೆನ್ಸಿಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಾಪಿ ಮೇಲೆ ಕ್ಲಿಕ್ ಮಾಡಿ, ಇದನ್ನು ಈ ರೀತಿ ರೊಟೇಟ್ ಮಾಡಿ. ಇವೆರಡು ಒಂದೇ ಲೈನಲ್ಲಿ ಇರುವ ಹಾಗೆ ನೋಡ್ಕೊಳ್ಳಿ. ಮತ್ತು ಇಲ್ಲಿ ಲೇಯರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕೆಳಗಡೆ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಇವೆರಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಮರ್ಜ್ ಐಕನ್ ಇದೆ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆ ಮೇಲೆ ಕ್ಲಿಕ್ ಮಾಡಿ. ಈ ಥರ ಜೂಮ್ ಔಟ್ ಮಾಡ್ಕೊಳ್ಳಿ. ನೋಡ್ಬೋದು, ಈ ರೀತಿಯಾಗಿ ನೀವು ಕೂಡ ಮಾಡ್ಕೊಳ್ಳಿ. ಇಲ್ಲಿ ಸೆಂಟ್ರ್ ಮೇಲೆ ಐಕನ್ ಮೇಲೆ ಕ್ಲಿಕ್ ಮಾಡಿ, ಇದರ ಕಲರನ್ನು ಚೇಂಜ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಬ್ಲ್ಯಾಕನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ನೀವು ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು.
ಇದನ್ನಿಷ್ಟು ಕೆಳಗಡೆ ಇಡಿ. ಇಲ್ಲಿ ಮ್ಯಾಟ್ರ್ ಇದೆಲ್ಲ ಫ್ರೆಂಡ್ಸ್, ಅದರ ಮೇಲೆ ಕ್ಲಿಕ್ ಮಾಡಿ ಮತ್ತು ಪೆನ್ಸಿಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಾಪಿ ಐಕನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಇದನ್ನು ಡಬಲ್ ಟ್ಯಾಪ್ ಮಾಡಿ. ಇಲ್ಲಿ ಡಿಲೀಟ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಇನ್ನೂ ಸ್ವಲ್ಪ ಬರೆಯೋದೈತೆ ಫ್ರೆಂಡ್ಸ್. ನೀವು ಎಷ್ಟು ಕೆಜಿಯ ಕಬಡ್ಡಿಯನ್ನು ಏರ್ಪಡಿಸಿರ್ತೀರೋ ಅದನ್ನು ಕರೆಕ್ಟಾಗಿ ಈ ರೀತಿಯಾಗಿ ಬರೆದುಕೊಳ್ಳಿ. ಇದನ್ನು ಜೂಮ್ ಇನ್ ಮಾಡ್ಕೊಳ್ಳಿ. ಮತ್ತೆ ಮೇಲ್ಗಡೆ ಇರುವ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಪೆನ್ಸಿಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಕಾಪಿ ಮಾಡ್ಕೊಳ್ಳಿ. ಡಬಲ್ ಟ್ಯಾಪ್ ಮಾಡಿ, ಡಿಲೀಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇದರ ಕಲರನ್ನು ಚೇಂಜ್ ಮಾಡ್ಕೊಳ್ಳಿ. ನಿಮಗೆ ಯಾವ ಕಲರ್ ಇಷ್ಟನೋ ಆ ಕಲರನ್ನು ಸೆಲೆಕ್ಟ್ ಮಾಡ್ಕೋಬೋದು ಫ್ರೆಂಡ್ಸ್. ನನಗೆ ಈ ಕಲರ್ ಇಷ್ಟ ಆಗಿದೆ, ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಇದರ ಮೇಲೆ ಇಡಿ. ಇದನ್ನು ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಿ. ನೋಡ್ಬೋದು, ಈ ರೀತಿಯಾಗಿ ನೀವು ಸಹ ಮಾಡ್ಕೊಳ್ಳಿ. ಇಲ್ಲೇ ಈ ಕಡೆ ಈ ಕಡೆ ನೀವು ಫೋಟೋನ ಸೆಟ್ ಮಾಡ್ಕೋಬೋದು ಆವಾಗಲೇ ಹೇಳಿದಾಗೆ. ಇಲ್ಲಿ ಮತ್ತೆ ಪುನಃ ಟೆಕ್ಸ್ಟ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಡಬಲ್ ಟ್ಯಾಪ್ ಮಾಡಿ, ಡಿಲೀಟ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ತಾಲೂಕು ಮತ್ತು ತಾಲೂಕು ಯಾವುದು ಅದನ್ನು ಬರೆದುಕೊಳ್ಳಿ. ನಮ್ಮ ತಾಲೂಕು ಬಾದಾಮಿ, ಆದ್ದರಿಂದ ನಾನು ಬಾದಾಮಿ ಬರ್ತಾಯಿದ್ದೀನಿ. ನಿಮ್ಮ ತಾಲೂಕು ಯಾವುದು ನೋಡಿ ಅದನ್ನು ಬರೆದುಕೊಳ್ಳಿ. ಮತ್ತು ಇದಕ್ಕೆ ಫಾಂಟ್ಸನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಈ ಫಾಂಟ್ಸ್ ಇರಲಿ ಮತ್ತು ಇದರ ಕಲರನ್ನು ಚೇಂಜ್ ಮಾಡ್ಕೊಳ್ಳಿ. ಜೂಮ್ ಔಟ್ ಮಾಡ್ಕೊಳ್ಳಿ. ಮತ್ತು ಇದನ್ನು ಪುನಃ ಕಾಪಿ ಮಾಡ್ಕೊಳ್ಳಿ, ಡಬಲ್ ಟ್ಯಾಪ್ ಮಾಡಿ. ನಿಮ್ಮ ಜಿಲ್ಲಾ ಯಾವುದು ಅದನ್ನು ಟೈಪ್ ಮಾಡ್ಕೊಳ್ಳಿ.
ನಮ್ಮ ಜಿಲ್ಲಾ ಬಾಗಲಕೋಟೆ, ಆದ್ದರಿಂದ ನಾನು ಬಾಗಲಕೋಟೆ ಬರ್ತಾ ಇದ್ದೀನಿ. ನಿಮ್ಮ ಜಿಲ್ಲಾ ಮತ್ತು ನಿಮ್ಮ ತಾಲೂಕು ಯಾವುದು ಎಂಬುದನ್ನು ಕಮೆಂಟ್ ಮಾಡಿ. ಮತ್ತು ಇದನ್ನು ಕಾಪಿ ಮಾಡ್ಕೊಳ್ಳಿ, ಡಬಲ್ ಟ್ಯಾಪ್ ಮಾಡಿ. ಇಲ್ಲಿ ನಿಮ್ಮ ಊರನ್ನು ಟೈಪ್ ಮಾಡ್ಕೊಳ್ಳಿ. ನಮ್ಮೂರು ಕರಡಿಗುಡ್ಡ. ಇದನ್ನು ಈ ರೀತಿಯಾಗಿ ಸೆಂಟ್ರ್ ಇಡಿ. ಮತ್ತು ಇದನ್ನೇ ಕಾಪಿ ಮಾಡ್ಕೊಳ್ಳಿ. ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಡಿಲೀಟ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಈ ಒಂದು ಅಡ್ಡ ಗೆರೆಯನ್ನು ಈ ರೀತಿಯಾಗಿ ಟೈಪ್ ಮಾಡ್ಕೊಳ್ಳಿ. ಓಕೆ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇವನ್ನ ಲಾಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನೂ ಒಂದಿಷ್ಟು ಅಡ್ಡಗೆರೆಯನ್ನು ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ಈ ರೀತಿಯಾಗಿ ಸೆಟ್ ಮಾಡ್ಕೊಳ್ಳಿ. ಇದನ್ನು ಬೇಕಾದರೆ ಜೂಮ್ ಔಟ್ ಮಾಡ್ಕೊಳ್ಳಿ, ಸ್ವಲ್ಪ ದೊಡ್ಡದಾಗಿವೆ ಇವು. ನಿಮಗೆ ಹೇಗೆ ಅನಿಸುತ್ತೋ ಅಷ್ಟು ಎಡಿಟ್ ಮಾಡ್ಕೊಳ್ಳಿ. ಇದನ್ನು ಸ್ವಲ್ಪ ಕೆಳಗಡೆ ಇಡಿ. ಓಕೆ ಫ್ರೆಂಡ್ಸ್, ಇದನ್ನು ಮೇಲಕ್ಕೆ ತಗೊಳ್ಳಿ. ಮತ್ತು ಇದನ್ನು ಇನ್ನೊಮ್ಮೆ ಕಾಪಿ ಮಾಡ್ಕೊಳ್ಳಿ. ಇದನ್ನು ಈ ಥರ ಈ ರೀತಿಯಾಗಿ ಸೆಟ್ ಮಾಡ್ಕೊಳ್ಳಿ. ಇಲ್ಲಿ ನಾವು ತಾಲೂಕು ಜಿಲ್ಲಾ ಹಾಕಿದಲ್ಲ ಫ್ರೆಂಡ್ಸ್, ಅದನ್ನೇ ಇನ್ನೊಮ್ಮೆ ಕಾಪಿ ಮಾಡ್ಕೊಳ್ಳಿ. ಡಬಲ್ ಟ್ಯಾಪ್ ಮಾಡಿ. ನೀವು ಈಗ ನಿಮ್ಮ ಕಬಡ್ಡಿನಲ್ಲಿ ಇಟ್ಕೊಂಡಿದ್ದೀರಾ ಮತ್ತು ದಿನಾಂಕ, ಸ್ಥಳ ಅದನ್ನೆಲ್ಲ ಮೆನ್ಷನ್ ಮಾಡಿ. ನಾನು ಇಲ್ಲಿ ಕಾಪಿ ಮಾಡಿಟ್ಕೊಂಡಿದ್ದೀನಿ, ಪೇಸ್ಟ್ ಮಾಡ್ತೀನಿ. ಇದರ ಫಾಂಟ್ಸನ್ನು ಚೇಂಜ್ ಮಾಡ್ಕೊಳ್ಳಿ, ಇದು ಸರಿ ಇಲ್ಲ ಫ್ರೆಂಡ್ಸ್.
ಇದನ್ನು ಈ ಬಾಕ್ಸ್ ಒಳಗಡೆ ಈ ರೀತಿಯಾಗಿ ಸೆಟ್ ಮಾಡ್ಕೊಳ್ಳಿ. ಇದಾದಮೇಲೆ ನೀವು ಅಕಸ್ಮಾತ್ ಕಾರ್ಯಕ್ರಮ ಅಥವಾ ಸನ್ಮಾನ ಕಾರ್ಯಕ್ರಮವನ್ನು ಮಾಡೋದಿದ್ದರೆ ಇಲ್ಲಿ ಅವರ ಹೆಸರನ್ನು ಬರೀಬೇಕಾಗುತ್ತೆ. ನೀವು ಅವರ ಹೆಸರು ಅಕಸ್ಮಾತ್ ನೀವು ಕಾರ್ಯಕ್ರಮ ನಡೆಸೋದೇ ಇದ್ದರೆ ನೀವು ಇಲ್ಲಿ ಅವರ ಹೆಸರನ್ನು ಮೆನ್ಷನ್ ಮಾಡುವ ಅವಶ್ಯಕತೆ ಇಲ್ಲ. ನಾನೀಗ ಇಲ್ಲಿ ಕಾರ್ಯಕ್ರಮದ ವಿವರಣೆ ಬರ್ತೀನಿ ನೋಡಿ. ನಾನು ಇಲ್ಲಿ ಒಂದು ಕಾಪಿ ಮಾಡ್ಕೊತೀನಿ ಫ್ರೆಂಡ್ಸ್. ಇಲ್ಲಿ ಮೊದಲಿಗೆ ಅಧ್ಯಕ್ಷರು ಅಂತ ಬರ್ತಾರೆ ಫ್ರೆಂಡ್ಸ್. ಮೊದಲಿಗೆ ಅಧ್ಯಕ್ಷರು ಅಂತ ಬರ್ಕೊಳ್ಳಿ ಮತ್ತು ಇಲ್ಲಿ ಎರಡು ಟಿಕ್ಕೆ ನೀಡಿ ಓಕೆ ಹಾಕಿ ಮೇಲೆ ಕ್ಲಿಕ್ ಮಾಡಿ ಮತ್ತು ಇದನ್ನು ಕೆಳಗಡೆ ತುಂಬ ಬನ್ನಿ. ಈ ರೀತಿಯಾಗಿ ನೀವು ಆರಾಮಾಗಿ ತುಂಬಿರ್ಬೋದು. ಮತ್ತು ಇದನ್ನು ಕಾಪಿ ಮಾಡ್ಕೊಳ್ಳಿ, ಡಬಲ್ ಟ್ಯಾಪ್ ಮಾಡಿ ಡಿಲೀಟ್ ಮಾಡಿ ಇದನ್ನು. ಈಗ ನೆಕ್ಸ್ಟ್ ಗೌರವ ಅಧ್ಯಕ್ಷರು ಅಂತ ಬರ್ತಾರೆ, ಅದನ್ನು ಬರ್ಕೊಳ್ಳಿ. ಮತ್ತು ಇದನ್ನು ಪುನಃ ಕೆಳಗಡೆ ತೊಗೊಂಡ್ಬನ್ನಿ, ಇನ್ನೊಂದು ಚೂರು ಕೆಳಗಡೆ ತೊಗೊಂಬನ್ನಿ. ಓಕೆ, ನೆಕ್ಸ್ಟ್ ಇದನ್ನು ಮತ್ತೆ ಪುನಃ ಕಾಪಿ ಮಾಡ್ಕೊಳ್ಳಿ. ಈಗ ಉದ್ಘಾಟಕರು ಅಂತ ಬರ್ತಾರೆ. ನೀವು ಹಿಂದೆ ಮುಂದೆ ಮಾಡ್ಕೋಬೋದು, ಅದರಲ್ಲಿ ಏನು ತೊಂದರೆ ಇಲ್ಲ. ಮತ್ತು ಪುನಃ ಕಾಪಿ ಮಾಡ್ಕೊಳ್ಳಿ, ಡಬಲ್ ಟ್ಯಾಪ್ ಮಾಡಿ ಡಿಲೀಟ್ ಮಾಡಿ. ಜ್ಯೋತಿ ಬೆಳಗಿಸೋರು ಅಂತ ಬರ್ತಾರೆ ಫ್ರೆಂಡ್ಸ್, ಅದನ್ನೊಂದು ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಕಾಪಿ ಮಾಡ್ಕೊಳ್ಳಿ. ಇಲ್ಲಿ ಕೊನೆಯದಾಗಿ ಮುಖ್ಯ ಅತಿಥಿಗಳು ಅಂತ ಬರ್ತಾರೆ. ನೀವು ಬೇಕಾದ್ರೆ ಇನ್ನೂ ಬಲೂನ್ ಉದ್ಘಾಟಕರು ಅಂತ ಹಾಕೋಬೋದು. ನನಗೆ ಟೈಮ್ ಲೆಂತ್ ಆಗೋದಂತ ಹಾಕಿಲ್ಲ. ಮುಖ್ಯ ಅತಿಥಿಗಳು ಅಂತ ಹಾಕಿ ಇಲ್ಲಿ ನೀವು ಮುಂದ್ಗಡೆ ಹೆಸರು ಬರ್ಕೋಬೋದು. ನಾನು ಹೆಸರು ಮೆನ್ಷನ್ ಮಾಡೋದಕ್ಕೋಗಲ್ಲ. ನೀವು ಬೇಕಾದ್ರೆ ಅವಾಗಲೇ ಎಡಿಟ್ ಮಾಡೋ ಮುಂದೆ ನೀವು ಹೆಸರನ್ನು ಹಾಕೋಬೋದು. ಗೆರೆ ಹಾಕಿದ್ವಲ್ಲ ಅದನ್ನು ಕಾಪಿ ಮಾಡ್ಕೊಳ್ಳಿ. ಮತ್ತು ಈ ಥರ ಕೆಳಗಡೆ ತುಂಬಿ ತಮ್ಮನೆ ಇಷ್ಟು ಸ್ಪೇಸ್ ಹಾಕಂದರೆ ಮುಖ್ಯ ಅತಿಥಿಗಳು ಕೆಲವೊಬ್ಬರು ಭಾಳ ಜನ ಹೆಸರನ್ನು ಹಾಕ್ತಾರೆ ಇಲ್ಲಿ, ಅದಕ್ಕಾಗಿ ಇಷ್ಟೊಂದು ಸ್ಪೇಸ್ ಬಿಟ್ಟಿದ್ದೀನಿ. ನೀವು ಬೇಕಾದ್ರೆ ಎಷ್ಟು ಬೇಕೋ ಅಷ್ಟು ಸ್ಪೇಸ್ ಬಿಟ್ಕೊಳ್ಳಿ. ಇವಾಗ ನೆಕ್ಸ್ಟ್ ಬರೋದೇ ಬಹುಮಾನಗಳು. ಇಲ್ಲಿ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಬಹುಮಾನಗಳು ಅಂತ ಬರ್ಕೊಳ್ಳಿ. ಇಲ್ಲಿ ಹಿಂದಕ್ಕೆ ಬ್ಲ್ಯಾಕ್ ಬ್ಯಾಕ್ಗ್ರೌಂಡನ್ನು ಹಾಕಿದ್ವಿ ಫ್ರೆಂಡ್ಸ್, ಅದನ್ನು ಮತ್ತೊಮ್ಮೆ ಪುನಃ ಕಾಪಿ ಮಾಡ್ಕೊಳ್ಳಿ. ಈ ಥರ ಕೆಳಗಡೆ ತುಂಬನ್ನಿ.
ಇದು ಬ್ಲ್ಯಾಕ್ ಕಲರ್ ಐತಲ್ಲ ಫ್ರೆಂಡ್ಸ್, ಅದನ್ನು ಚೇಂಜ್ ಮಾಡ್ಕೊಳ್ಳಿ. ಬ್ಯಾಕ್ಗ್ರೌಂಡಲ್ಲಿ ಯಾವ ಕಲರ್ನ ಹಾಕಿದ್ರೆ ಅದೇ ಕಲರ್ನ ಹಾಕಿ. ಮತ್ತು ಅದರ ಇಲ್ಲಿ ಈ ಕಡೆ ಸ್ಲೈಡ್ ಮಾಡಿ ಸ್ಟ್ರೋಕ್ ಅಂತ ಇರುತ್ತೆ, ಸ್ಟ್ರೋಕನ್ನು ಎನೇಬಲ್ ಮಾಡ್ಕೊಳ್ಳಿ. ಮತ್ತು ಇದನ್ನು ಬ್ಲ್ಯಾಕಿಗೆ ಕನ್ವರ್ಟ್ ಮಾಡ್ಕೊಳ್ಳಿ. ಬಹುಮಾನಗಳಂತಿದೆ ಫ್ರೆಂಡ್ಸ್, ಅದರದ್ದು ಫಾಂಟ್ಸನ್ನು ಚೇಂಜ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ಥರ ಮಾಡ್ಕೊಳ್ಳಿ. ಮತ್ತು ಅಡ್ಡ ಇದನ್ನು ಹಾಕಿವಲ್ಲ, ಅದನ್ನು ಇನ್ನೊಮ್ಮೆ ಕಟ್ ಮಾಡ್ಕೊಳ್ಳಿ. ಈ ಥರ ಕೆಳಗಡೆ ತೊಗೊಂಬನ್ನಿ, ಈ ಥರ ಸೆಟ್ ಮಾಡ್ಕೊಳ್ಳಿ. ಇಲ್ಲಿ ಬಾಕ್ಸ್ ಬಾಕ್ಸ್ ಕಾಣಿಸ್ತಲ್ಲ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ಥರನಾಗಿ ಬರ್ತದೆ. ನೀವು ಎಷ್ಟು ಬಹುಮಾನವನ್ನು ಫ್ರೆಂಡ್ಸ್, ಇಲ್ಲಿ ಬಾಕ್ಸ್ನಲ್ಲಿ ಒಂದೊಂದು ಬಹುಮಾನವನ್ನು ಯಾರು ಕೊಟ್ಟಿದ್ದಾರೆ ಮತ್ತು ಎಷ್ಟು ಅನ್ನೋದನ್ನು ಬರೆದುಕೊಳ್ಳೋದಕ್ಕೆ ಸಹಾಯ ಆಗುತ್ತದೆ. ಆದ್ದರಿಂದ ಇಲ್ಲಿ ಪ್ಲಸ್ ಹಾಕಿ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪ್ರಥಮ ಬಹುಮಾನವನ್ನು ಅಂತ ಬರೆದುಕೊಳ್ಳಿ. ಇದರ ಫಾಂಟ್ಸನ್ನು ಚೇಂಜ್ ಮಾಡಿ. ಜೂಮ್ ಔಟ್ ಮಾಡ್ಕೊಳ್ಳಿ. ಇದನ್ನು ಈ ಬಾಕ್ಸ್ನಲ್ಲಿ ಇಡಿ, ಈ ಬಾಕ್ಸ್ನಲ್ಲಿ ಇರಬೇಕು. ಯಾಕಂದರೆ ಇದು ಒಂದನೇ ಬಹುಮಾನದ, ಇದು ಎರಡು, ಇದು ಮೂರು, ಇದು ನಾಲ್ಕು ಆಗುತ್ತೆ. ನೀವು ಎಷ್ಟು ಕೊಡು ಮಾಡಿರ್ತೀರ ನೋಡಿ, ಅಷ್ಟು ಬಾಕ್ಸನ್ನು ಹಾಕೊಳ್ಳಿ. ಇದರ ಕಲರನ್ನು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ಮತ್ತು ಇದನ್ನು ಕಾಪಿ ಮಾಡ್ಕೊಳ್ಳಿ, ಡಬಲ್ ಟ್ಯಾಪ್ ಮಾಡಿ. ಫಸ್ಟ್ ಪ್ರೈಸ್ ಎಷ್ಟು ಇರ್ತದೆ ನೋಡಿ, ಅದನ್ನು ಬರ್ಕೊಳ್ಳಿ. ನಾನು ಉದಾಹರಣೆಗೆ 4000 ಅಂತ ಬರ್ತೀನಿ. ನೀವು ಎಷ್ಟು ಕೊಡು ಮಾಡ್ತೀರೋ ಅಷ್ಟು ಬರ್ಕೊಳ್ಳಿ. ಇದನ್ನು ಈ ರೀತಿಯಾಗಿ ಕೆಳಗಡೆ ತೊಗೊಂಬನ್ನಿ. ಮತ್ತು ಅಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ, ಡಿಲೀಟ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಕೊಡುಗೆ ಅಂತ ಬರ್ಕೊಳ್ಳಿ. ಬಹುಮಾನವನ್ನು ಯಾರು ಕೊಟ್ಟಿರ್ತಾರೋ ಅವರ ಹೆಸರನ್ನು ಬರೀಬೇಕಾಗುತ್ತೆ. ಇದರ ಫಾಂಟ್ಸ್ ಸಹ ಚೇಂಜ್ ಮಾಡಿ. ನಿಮಗೆ ಯಾವ ಫಾಂಟ್ಸ್ ಇಷ್ಟ ಆಗುತ್ತೆ ನೋಡಿ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಕಲರ್ ಸಹಿತ ಚೇಂಜ್ ಮಾಡಿ. ಮತ್ತು ಇದರ ಸೈಜ್ ಕೂಡ ಚಿಕ್ಕದು ಮಾಡಿ, ಇಷ್ಟಿರಲಿ. ಇಲ್ಲಿ ಕೆಳಗಡೆ ಯಾವ ಬಹುಮಾನವನ್ನು ಯಾರು ಕೊಟ್ಟಿರ್ತಾರೋ ಅವರ ಹೆಸರನ್ನು ಬರ್ಕೊಳ್ಳಿ. ನಾ ಹೆಸರನ್ನು ಬರೆಯೋದಕ್ಕೋಗಲ್ಲ. ಮತ್ತು ಇದನ್ನು ಪ್ರಥಮ ಬಹುಮಾನ ಅಂತ ಐತಲ್ಲ ಫ್ರೆಂಡ್ಸ್, ಅದನ್ನು ಕಾಪಿ ಮಾಡ್ಕೊಳ್ಳಿ. ಇಲ್ಲಿ ಮತ್ತೆ ದ್ವಿತೀಯ ಅಂತ ಹಾಕಿ. ಇದನ್ನು ಈ ಬಾಕ್ಸಲ್ಲಿ ತಂದಿದೆ. ಮತ್ತು ಇದು 4000 ಐತಲ್ಲ ಫ್ರೆಂಡ್ಸ್, ಅದನ್ನು ಕಾಪಿ ಮಾಡ್ಕೊಳ್ಳಿ. ಸೆಕೆಂಡ್ ಪ್ರೈಸ್ ಎಷ್ಟು ಇಟ್ಟಿರ್ತಾರೋ ಅಷ್ಟನ್ನು ಬರೆದುಕೊಳ್ಳಿ.
ಈ ರೀತಿಯಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಈ ಕೊಡುಗೆಯನ್ನು ಕಾಪಿ ಮಾಡ್ಕೊಳ್ಳಿ. ಈ ರೀತಿಯಾಗಿ ಸೆಟ್ ಮಾಡ್ಕೊಳ್ಳಿ. ಮತ್ತು ದ್ವಿತೀಯ ಬಹುಮಾನವನ್ನು ಮತ್ತೆ ಪುನಃ ಕಾಪಿ ಮಾಡ್ಕೊಳ್ಳಿ. ಇಲ್ಲಿ ತೃತೀಯ ಬಹುಮಾನ ಅಂತ ಬರ್ಕೊಳ್ಳಿ. ಮತ್ತು ಈ ಥರನಾಗಿ ಇವನಷ್ಟು ಫಿಲ್ ಮಾಡ್ಕೊಂತ ಹೋಗಿ. ಮತ್ತು ಇಲ್ಲಿ ಕೆಳಗಡೆ ಮೂರನೇ ಪ್ರೈಸ್ ಎಷ್ಟಿದೆ ಅದನ್ನು ರೊಕ್ಕವನ್ನು ಬರೆಯಿರಿ. ಮತ್ತು ಕೊಡುಗೆ ಅವರ ಹೆಸರು, ಇಲ್ಲಿ ನಾಲ್ಕನೇ ಪ್ರೈಸ್ ಈ ಥರನಾಗಿ ಬರ್ಕೊಂತ ಹೋಗಿ. ನಾನು ಇವಾಗ ಅದನ್ನೆಲ್ಲ ಬರೆಯಲ್ಲ, ಈಗಾಗಲೇ ವಿಡಿಯೋ ತುಂಬ ಲೆಂತ್ ಆಗಿದೆ. ಆದ್ದರಿಂದ ಮತ್ತೆ ಈ ಅಡ್ಡ ಗೆರೆ ಐತಲ್ಲ ಅದನ್ನು ಕಾಪಿ ಮಾಡ್ಕೊಳ್ಳಿ. ಇದನ್ನು ಇಷ್ಟು ಕೆಳಗಡೆ ಇಡಿ, ಇಲ್ಲಿ ಅವರ ಹೆಸರನ್ನು ಬರೆಯೋದಕ್ಕಾಗುತ್ತೆ. ಇದನ್ನು ಮತ್ತೊಮ್ಮೆ ಕಾಪಿ ಮಾಡ್ಕೊಳ್ಳಿ, ಡಬಲ್ ಟ್ಯಾಪ್ ಮಾಡಿ. ಮತ್ತು ಅವನ ಅಡ್ಡಗೆರೆ ಹಾಕಿದ್ವಲ್ಲ ಆ ಥರನಾಗಿ ಹಾಕಿ ಈ ಥರ ರೊಟೇಟ್ ಮಾಡ್ಕೊಳ್ಳಿ. ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಳ್ಳಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಥರನಾಗಿ ಮಾಡ್ಕೊಳ್ಳಿ. ಮತ್ತು ಇದನ್ನು ಪುನಃ ಕಾಪಿ, ಮತ್ತು ಇಲ್ಲಿ ಥರನಾಗಿ ಸೆಟ್ ಮಾಡಿ, ಮತ್ತೆ ಕಾಪಿ ಮಾಡ್ಕೊಳ್ಳಿ. ಇಲ್ಲಿ ಸಹ ಸೆಟ್ ಮಾಡಿ, ಈ ಕಡೆ ನೀವು ಬರ್ಕೊಳ್ಳಿ. ಈಗ ನಂತರ ಪೆಂಡಾಲ್ ಸೇವೆ ಅಥವಾ ಶೀಲ್ಡ್ ಕೊಡುಗೆ, ಉತ್ತಮ ದಾಳಿಗಾರ, ಉತ್ತಮ ಹಿಡಿತಗಾರ ಅಂತ ಬಹುಮಾನವನ್ನು ಕೊಟ್ಟಿರ್ತಾರೆ, ಗುಪ್ತ ಕಾಣಿಕೆ ಅಂತೆ. ಅದಕ್ಕಾಗಿ ನೀವು ಇಲ್ಲಿ ಬಹುಮಾನಗಳಿಂದ ಬ್ಯಾಕ್ಗ್ರೌಂಡ್ ಐತಲ್ಲ ಫ್ರೆಂಡ್ಸ್, ಅದನ್ನು ಕಾಪಿ ಮಾಡ್ಕೊಳ್ಳಿ. ಈ ಥರನಾಗಿ ಸೆಟ್ ಮಾಡಿ, ಈ ಥರನಾಗಿ ಸೆಟ್ ಮಾಡ್ಕೊತ ಹೋಗಿ ಕಾಪಿ ಮಾಡ್ತಾ. ನೀವು ಇದರಲ್ಲಿ ಪೆಂಡಾಲ್ ಸೇವೆ ಅಥವಾ ಉತ್ತಮ ಹಿಡಿತಗಾರ, ಉತ್ತಮ ದಾಳಿಗಾರ ಅಂತ ಮತ್ತು ಅಥವಾ ಮುದ್ರಣ ಸೇವೆ ಅಂತ ಇದ್ದಿರ್ತೈತೆ, ಅವರ ಹೆಸರನ್ನು ಈಗ ಅದನ್ನೆಲ್ಲ ಬರೆಯೋಲ್ಲ, ಸುಮ್ಮನೆ ತೋರಿಸಿದ್ದೀನಿ, ನೀವು ಬರ್ಕೊಳ್ಳಿ. ಈಗ ಮತ್ತೆ ಅಡ್ಡಗೆರೆಯನ್ನು ಕಾಪಿ ಮಾಡ್ಕೊಳ್ಳಿ. ಸೊ ಈ ಥರನಾಗಿದೆ. ಇಲ್ಲಿ ಕೆಳಗಡೆ ದಾನಿಗಳು ಅಂತ ಇದ್ದಿರ್ತಾರಲ್ಲ ಫ್ರೆಂಡ್ಸ್, ಅವ್ರ ಹೆಸರನ್ನು ಇಲ್ಲಿ ಕೆಳಗಡೆ ಬರೀರಿ. ದಾನಿಗಳು. ಈ ಥರನಾಗಿ ಇಲ್ಲಿ ಕೆಳಗಡೆ ದಾನಿಗಳ ಹೆಸರನ್ನು ಬರೀರಿ. ನಿಮಗೆ ಎಷ್ಟು ಬೇಕು ನೋಡೋಷ್ಟು ಸ್ಪೇಸನ್ನು ಬಿಟ್ಕೊಳ್ಳಿ. ಅದನ್ನು ಬಿಟ್ಟಿದ್ದೆ ನಾನು, ಇಷ್ಟು ಬಿಟ್ಟಿದ್ದೀನಿ. ಇವನು ಬೇಕಾದರೆ ಮೇಲೆ ಇವನು ಸರ್ಸ್ಕೋಬೋದು, ಎಷ್ಟು ಇಡ್ಸೋದು ನೋಡೋಷ್ಟು. ನಾನು ಸುಮ್ಮನೆ ಅಜ್ಮಾನ್ಸ್ ಮೇಲೆ ಬಿಟ್ಟಿದ್ದೀನಿ. ಮತ್ತು ಇಲ್ಲಿ ಕೆಳಗಡೆ ಕಬಡ್ಡಿಯಲ್ಲಿ ಸೂಚನೆಗಳಂತ ಕೊಟ್ಟಿರ್ತಾರೆ, ಹ್ಯಾಂಡಲಲ್ಲಿ ಸೂಚನೆಗಳನ್ನು ಬರ್ಕೋಬೇಕು.
ಈ ಥರನಾಗಿ ಎರಡು ಟಿಕ್ಕಿ ಮುಂದೆ ಇಟ್ಕೋಬೇಕು. ಮತ್ತು ಅಲ್ಲಿ ಫಸ್ಟ್ ಮತ್ತು ಫಸ್ಟ್ನೇ ಸೂಚನೆ ಬರೋದು ಮತ್ತು ಸೆಕೆಂಡ್ ಅಂತ ಬರ್ಕೊಳ್ತಾ ಹೋಗಿ. ನಾನು ಇವನ್ನೆಲ್ಲ ಬರೆಯಲ್ಲ. ಈ ಥರನಾಗಿ ಬರ್ಕೊತ ಹೋಗಿ. ಮತ್ತು ಎರಡು ಗೆರೆಯನ್ನು ಕಾಪಿ ಮಾಡ್ಕೊಳ್ಳಿ. ನೀವು ಸೂಚನೆ ಇಷ್ಟೊಳಗೆ ಮುಗಿತವೆ. ಇಲ್ಲಿ ಕೆಳಗಡೆ ಏನು ಬರಬೇಕಪ್ಪ ಅಂದರೆ ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಅಂತ ಒಬ್ಬರು ಕೊಟ್ಟಿರ್ತಾರೆ, ಅಥವಾ ಒಂದೆರಡು ಲೈನ್ ಬರ್ತಾರೆ. ಯಾವ ಥರ ಅಂದ್ರೆ ಕೀಟ ಇಲ್ಲದ ಜೀವನ ಕೀಟ ತಿಂದ ಹಣ್ಣಿನಂತೆ ಅಂತೆ, ಆ ಥರನಾಗಿ ಬರ್ಕೋಬೋದು. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಬರ್ಕೊಳ್ಳಿ. ಮತ್ತು ಪ್ರವೇಶ ಫೀಯಲ್ಲಿ ಬರೋದಪ್ಪ ಅಂತಂದರೆ ಇಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಶೇಪ್ಸ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ, ಈ ಐಕನ್ ಮೇಲೆ ಕ್ಲಿಕ್ ಮಾಡಿ, ಇದನ್ನು ಸಣ್ಣ ಮಾಡ್ಕೊಳ್ಳಿ. ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ, ಮತ್ತು ಇದನ್ನು ಪುನಃ ಕಾಪಿ ಮಾಡ್ಕೊಳ್ಳಿ. ಇದನ್ನು ಸ್ವಲ್ಪ ಈ ಥರ ರೊಟೇಟ್ ಮಾಡಿ. ಈ ಥರ ಸೆಟ್ ಮಾಡ್ಕೊಳ್ಳಿ. ಅವೆರಡು ಥಿಂಗ್ಸ್ನ ಸ್ಟ್ರೋಕನ್ನು ಆನ್ ಮಾಡ್ಕೊಳ್ಳಿ. ಇವಾಗ ಕರೆಕ್ಟಾಗಿ ಅಡ್ಜಸ್ಟ್ ಆಗುವಷ್ಟು ಸಹ ಸೆಟ್ ಮಾಡ್ಕೊಳ್ಳಿ. ಇಲ್ಲಿ ಲೇಯರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕೆಳಗೆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಇವೆರಡಕ್ಕೂ ಮಾರ್ಕ್ ಮಾಡಿ, ಮತ್ತು ಮರ್ಜ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಓಕೆ ಮಾಡಿ. ನೀವು ಮತ್ತು ಇದರದ ಕಲರನ್ನು ಚೇಂಜ್ ಮಾಡ್ಕೊಳ್ಳಿ. ಬ್ಯಾಕ್ಗ್ರೌಂಡಲ್ಲಿ ಯಾವ ಕಲರ್ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರ ಪುನಃ ಸ್ಟ್ರೋಕನ್ನು ಎನೇಬಲ್ ಮಾಡ್ಕೊಳ್ಳಿ. ನೀವು ಪ್ರವೇಶ ಪಿನ್ ಇದರಲ್ಲಿ ಬರ್ಕೋಬೇಕು. ಇಲ್ಲಿ ಹೆಸರು ಬರುತ್ತಪ್ಪ ಅಂತಂದರೆ ಇಲ್ಲಿ ಇಷ್ಟೊಳಗಡೆ ಮುಗಿದೋಗುತ್ತೆ ಅವ್ರ ಹೆಸರು. ಅದಕ್ಕೆ ಇಲ್ಲಿ ಪ್ರವೇಶ ಪಿನ್ ಹಾಕೋಬೋದು, ಇಲ್ಲ ಅಥವಾ ಇಲ್ಲೇ ಇಲ್ಲೇ ಅಥವಾ ಇಲ್ಲೇ ನೀವು ಹಾಕೋಬೋದು. ತೊಂದರೆ ಇಲ್ಲ, ನೀವು ಎಲ್ಲಿ ಬೇಕೋ ಅಲ್ಲಿ ಹಾಕೋಬೋದು. ಓಕೆ ಫ್ರೆಂಡ್ಸ್, ಮತ್ತು ಇದನ್ನು ಹೇಗೆ ಸೇವ್ ಮಾಡ್ಕೊಳ್ಳೋದಪ್ಪ ಅಂತಂದರೆ ನೀವು ಡೈರೆಕ್ಟ್ ಸೇವ್ ಮಾಡ್ಕೊಳ್ಕೋಬೇಡಿ. ಇಲ್ಲಿ ಮೆಮೊರಿ ಐಕನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸೇವ್ ಆಸ್ ಪ್ರಾಜೆಕ್ಟ್ ಅಂತ ಇರ್ತೈತಿ ಫ್ರೆಂಡ್ಸ್, ಅದನ್ನು ಸೇವ್ ಮಾಡ್ಕೊಳ್ಳಿ ಫಸ್ಟ್. ಯಾಕಂದರೆ ನೀವು ಅದರಲ್ಲಿ ಏನೇ ಚೇಂಜ್ ಮಾಡಬೇಕಾಯ್ತಪ್ಪ ಅಂತಂದರೆ ನೀವು ಒಳಮಳ ಅದನ್ನು ಎಡಿಟ್ ಮಾಡ್ಕೊತ ಕೂರೋಕ್ಕಾಗಲ್ಲ. ಅದಕ್ಕೆ ಪ್ರಾಜೆಕ್ಟ್ ಅಂತ ಸೇವ್ ಮಾಡಿದರೆ ನಿಮಗೆ ಅದು ಎಷ್ಟೇ ದಿನ ಆದರೂ ಅಷ್ಟೇ ಇರ್ತೈತಿ, ನೀವು ಬೇಕಾದಂಗೆ ಎಡಿಟ್ ಮಾಡ್ಕೋಬೋದು. ಪ್ರಾಜೆಕ್ಟ್ ಅಂತ ಸೇವ್ ಮಾಡಿ ಆಮೇಲೆ ಸೇವ್ ಆಸ್ ಇಮೇಜ್ ಅಂತ ಇದೆ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತು ಇಲ್ಲಿ ಕಸ್ಟಮ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಟ್ರಾ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತು ಸೇವ್ ಟು ಗ್ಯಾಲರಿ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಒಂದು ಹ್ಯಾಂಡ್ಬಿಲ್ ಕಂಪ್ಲೀಟಾಗಿ ಸೇವ್ ಆಗಿರುತ್ತೆ ಗ್ಯಾಲರಿಯಲ್ಲಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ರೀತಿಯಾಗಿ ಎಡಿಟ್ ಮಾಡ್ಕೋಬೋದು ನಿಮ್ಮ ಮೊಬೈಲ್ನಲ್ಲಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನಿಮ್ಮ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಯಾವ ರೀತಿಯ ಹ್ಯಾಂಡ್ ಬಿಲ್ಲನ್ನು ಅಥವಾ ಬ್ಯಾನರನ್ನು ಎಡಿಟ್ ಮಾಡಬೇಕು ಎಂಬುದನ್ನು ಕೆಳಗಡೆ ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಅದನ್ನು ಖಂಡಿತವಾಗಿ ಮಾಡ್ತೇನೆ. Okay, thanks for watching friends, bye bye.